ಇವತ್ತು ನಮ್ ಜಗತ್ತಲ್ಲಿ ಏಳ್ ಮಿಂಡ್ರಿ ಹುಟ್ಟಿದ ನನ್ನ ಮಕ್ಳು ಇದಾರೆ ಅಂತ ಕೇಳ್ಪಟ್ಟಿದ್ದೆ. ಬಟ್ ಆದ್ರೆ ಏಳ್ ಮಿಂಡ್ರಿಗಳಲ್ಲ ಇವರು, ಎಂಟು ಮಿಂಡ್ರಿಗಳು. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಇವರು ಮಾಡಿರತಕ್ಕಂತ ಅನಾಚಾರದ ಕೆಲಸ ನೀವೇನಾದ್ರೂ ಕೇಳ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಲ್ಲ, ನೀವು ಕಾಲಲ್ಲಿ ಹಾಕಿರೋದನ್ನ ತಗೊಂಡು ಹೊಡಿತೀರಾ ಅವ್ರಿಗೆ. ಇಲ್ಲಿ ನಿಜವಾಗ್ಲೂ ಇಷ್ಟೊತ್ತಿನ ಮೇಲೆ ಯಾವ ಮನುಷ್ಯರು ಕೂಡ ಓಡಾಡೋದಿಲ್ಲ. ಇದೊಂದು ಹುಣಸೆ ಮರ ನೋಡ್ಬೋದು ಇದು. ಬನ್ನಿ ಬನ್ನಿ ಬನ್ನಿ, ವೆಯ್ಟ್ ಮಾಡಬೇಡಿ ಸ್ನೇಹಿತರೆ, ಬನ್ನಿ ಬನ್ನಿ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ Janasnehi Yogesh. ನನ್ನ ಮಾತು ಇವತ್ತು ನಿಮ್ಗೆ ಖಾರ ಅನ್ಸ್ಬೋದು, ಆದ್ರೂ ಕೂಡ ನಾನು ಸತ್ಯನೇ ಹೇಳ್ತಾ ಇದ್ದೀನಿ. ಇವತ್ತು ನಮ್ ಜಗತ್ತಲ್ಲಿ ಏಳ್ ಮಿಂಡ್ರಿ ಹುಟ್ಟಿದ ನನ್ನ ಮಕ್ಳು ಇದಾರೆ ಅಂತ ಕೇಳ್ಪಟ್ಟಿದ್ದೆ. ಬಟ್ ಆದ್ರೆ ಏಳ್ ಮಿಂಡ್ರಿಗಳಲ್ಲ ಇವರು, ಎಂಟು ಮಿಂಡ್ರಿಗಳು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗುತ್ತೆ. ನಿಜವಾಗ್ಲೂ ಎಂತ ಕಲ್ಲು ಹೃದಯ ಆದ್ರೂ ಕೂಡ ಆ ಹೃದಯದಲ್ಲೂ ಕೂಡ ರಕ್ತ ಬರುವಂತ ಒಂದು ಸನ್ನಿವೇಶವನ್ನ ನಾನು ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಇವರು ಮಾಡಿರತಕ್ಕಂತ ಅನಾಚಾರದ ಕೆಲಸ ನೀವೇನಾದ್ರೂ ಕೇಳ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಲ್ಲ, ನೀವು ಕಾಲಲ್ಲಿ ಹಾಕಿರೋದನ್ನ ತಗೊಂಡು ಹೊಡಿತೀರಾ ಅವ್ರಿಗೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಇವರು ಮಾಡಿರ್ತಕ್ಕಂಥ ಅನಾಚಾರದ ಕೆಲಸವನ್ನ ನೀವೇನಾದ್ರೂ ನೋಡಿದ್ರೆ ನೀವು ಕಾಲಲ್ಲಿ ಹಾಕಿರೋ ಬೂಟ್ ತಗೊಂಡು ಅವ್ರಿಗೆ ಹೊಡಿತೀರಾ. ಸೊ ಬಹಳ ಬೇಜಾರಾಗುತ್ತೆ ಸ್ನೇಹಿತರೆ. ಇಂಥ ನಾಲಾಯಕು ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ ಅಂದ್ರೆ ನಿಜವಾಗ್ಲೂ ನನಗಂತೂ ಹೇಳ್ಕೊಳ್ಳೋದಕ್ಕೆ ಬಹಳ ಅಸಹ್ಯ ಅನ್ಸುತ್ತೆ, ಬೇಜಾರ್ ಅನ್ಸುತ್ತೆ. ಜೊತೆಗೆ ನಿಜವಾಗ್ಲೂ ಮುಂದೆ ಇನ್ನೊಂದು ಜನ್ಮ ಅಂತ ಇದ್ರೆ ಮನುಷ್ಯ ಜನ್ಮ ಬೇಡ, ಒಂದು ಮೂಕ ಪ್ರಾಣಿನೋ ಅಥವಾ ನಾಯಿಯಾಗಿ ಹುಟ್ಟಿದ್ರು ಪರವಾಗಿಲ್ಲ, ಮನುಷ್ಯ ಜನ್ಮನೇ ಬೇಡ ಅನ್ನೋ ಅಷ್ಟು ಬೇಜಾರಾಗಿದೆ ನನ್ಗೆ. ಸೊ ಯಾಕೆ ಇಷ್ಟು ಖಾರವಾಗಿ ಮಾತಾಡ್ತಾ ಇದೀನಿ ಅಂದ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ನಿಮ್ಗೆ ಅರ್ಥ ಆಗತ್ತೆ. ನಾನು ಮಾತಾಡೋ ಮಾತು ನಿಮ್ಗೆ ನೋವಾಗ್ಬೋದು, ಬಟ್ ನನ್ನ ಮನ್ಸಿಗೆ ಎಷ್ಟು ನೋವಾಗಿರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಇಂಥ ಬೋಳಿ ಮಕ್ಕಳಿಗೆ, ಇಂಥ ನಾಲಾಯಕು ಜನಗಳಿಗೆ ನಾವು ಬುದ್ಧಿ ಕಲಿಸದೆ ಹೋದ್ರೆ ಮುಂದೊಂದು ದಿನ ನಮ್ಮ ಸಮಾಜ ಕೆಟ್ಟು ಒಂದು ದುರ್ಸ್ಥಿತಿಗೆ ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಘಟನೆಯನ್ನ ನಿಮ್ಗೆ ಲೈವ್ ಅಲ್ಲಿ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದನ್ನ ನೋಡಿದ್ಮೇಲೆ ನೀವು ಡಿಸೈಡ್ ಮಾಡಿ. ನಾನು ಮಾತಾಡಿರೋ ಮಾತಿಂದ ನಿಮ್ಗೆ ಏನಾದ್ರೂ ಬೇಜಾರಾಗಿದ್ರೆ ನಾನು ಕ್ಷಮೆ ಕೂಡ ಕೇಳ್ತೀನಿ. ಜೊತೆಗೆ ಇಷ್ಟೊಂದು ಖಾರವಾಗಿ ಮಾತಾಡೋದಕ್ಕೆ ಕಾರಣ ಇಷ್ಟೇ, ನನ್ನ ಮನಸ್ಸು ಬಹಳ ನೋವಾಗಿದೆ. ಸೊ ಬನ್ನಿ, ಇವಾಗ ನಾನು ಆ ದೃಶ್ಯವನ್ನ, ಆ ಒಂದು ಏನ್ ಹೇಳೋದು ಗೊತ್ತಿಲ್ಲ, ನಿಜವಾಗ್ಲೂ ಭಯಂಕರವಾದಂತ ದೃಶ್ಯವನ್ನ ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಜನಗಳಿರ್ತಾರೆ ಅಂತ ನಾನು ಕನ್ಸ್ ಮನ್ಸಲ್ಲೂ ಕೂಡ ನಾನು ಭಾವಿಸಿಲ್ಲ, ಕನ್ಸ್ ಮನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಇಂಥ ಒಂದು ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಇದನ್ನ ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ನಿಮ್ಗೆ ವಿಷಯಗಳ ಅರ್ಥ ಆಗುತ್ತೆ. ದಯವಿಟ್ಟು ನನ್ನ ಜೊತೆ ಬನ್ನಿ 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 ಬನ್ನಿ, ವೆಯ್ಟ್ ಮಾಡಬೇಡಿ ಸ್ನೇಹಿತರೆ, ಬನ್ನಿ ಬನ್ನಿ ಬನ್ನಿ.
ಸ್ನೇಹಿತರೆ, ನಾವಿವಾಗ ಒಂದು ನಿರ್ಜನ ಪ್ರದೇಶಕ್ಕೆ ಬಂದಿದ್ದೀವಿ. ಈ ನಿರ್ಜನ ಪ್ರದೇಶದಲ್ಲಿ ಇಷ್ಟೊತ್ತಿನ ಮೇಲೆ ಯಾರು ಕೂಡ ಓಡಾಡೋದಿಲ್ಲ. ಆಮೇಲೆ ಇಲ್ಲಿ ನಿಜವಾಗ್ಲೂ ಇಷ್ಟೊತ್ತಿನ ಮೇಲೆ ಯಾವ ಮನುಷ್ಯರು ಕೂಡ ಓಡಾಡೋದಿಲ್ಲ. ಸ್ನೇಹಿತರೆ, ಇಲ್ಲಿ ಇಷ್ಟೊತ್ತು ರಾತ್ರಿ ಮೇಲೆ ಯಾರು ಕೂಡ ಓಡಾಡೋದಿಲ್ಲ. ಆದರೆ ನಮಗೊಂದು ಒಬ್ರು ವ್ಯಕ್ತಿ ಫೋನ್ ಮಾಡ್ತಾರೆ. ನಿಜವಾಗ್ಲೂ ಅವ್ರು ಹೇಳಿದ್ನ ಕೇಳಿ ಮನ್ಸಿಗೆ ಭಾಳ ನೋವಾಯಿತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ಸೊ ಏನು ವಿಷಯ ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ಈ ವಿಡಿಯೋನ ನೋಡಿ, ಜೊತೆಗೆ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. Thank you. ಸ್ನೇಹಿತರೆ, ಇಬ್ಬರು ಗಂಡ್ಮಕ್ಳಂತೆ ಅವ್ರಿಗೆ. ಅವ್ರು ಮಾಡಿರ್ತಕ್ಕಂಥ ಅನಾಚಾರದ ಕೆಲಸ ಇದೆಯಲ್ಲ, ನಿಜವಾಗ್ಲೂ ಈ ಭೂಮಿ ಮೇಲಿರ್ತಕ್ಕಂಥ ಮುಕ್ಕೋಟಿ ದೇವರುಗಳು ಕೂಡ ಕ್ಷಮಿಸೋಕ್ಕಾಗದೇ ಇರತಕ್ಕಂಥ ಒಂದು ಅಪರಾಧ. ಅವ್ರೇನಾದರೂ ಸತ್ತು ಮೇಲಕ್ಕೆ ಹೋದರೆ ಆ ಯಮಧರ್ಮ ಏನು ಶಿಕ್ಷೆ ಕೊಡ್ಬೋದು ಅಂತ ನಾನೇ ಹೇಳೋದಾದರೆ ಅವ್ರಿಗೆ ಗುಂಡು ಪಿನ್ನಲ್ಲೇ ಚುಚ್ಚಿ ಸಾಯಿಸಬೇಕು ಅಂತ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ. ಇವತ್ತು ಭಾಳ ಬೇಜಾರಾಗುತ್ತೆ, ಮಕ್ಕಳೇ ಇರಬಾರ್ದು ಅನ್ನೋಷ್ಟು ಬೇಜಾರಾಗುತ್ತೆ ನನಗೆ. ಇದೊಂದು ಹುಣಸೆ ಮರ ನೋಡ್ಬೋದು ಇದು. ಇಲ್ಲಿ ಇಷ್ಟೊತ್ತು ರಾತ್ರಿಲಿ ಯಾವ ವ್ಯಕ್ತಿಗಳು ಕೂಡ ಬರೋದೇ ಇಲ್ಲ ಬಿಡಿ. ಅದರಲ್ಲೂ ಯಾವ ಮಟ್ಟಕ್ಕೆ ಚಳಿ ಇದೆ ಅಂದರೆ ನನ್ನ ಕೈಲೇ ನಡುಗ್ತಾ ಇದ್ದೀನಿ ಫುಲ್ಲು. ನಾನು ಸ್ವೆಟರ್ ಹಾಕಿದ್ದೀನಿ, ನಡುಗ್ತಾ ಇದ್ದೀನಿ, ಫುಲ್ಲು ಶವರಿಂಗ್ ಆಗ್ತಾಯಿದೆ ನನಗೆ. ಆ ಮಟ್ಟಕ್ಕೆ ಚಳಿ ಇದೆ, ಗಾಳಿ ಇದೆ. ಸುತ್ತಲೂ ನೋಡ್ಬೋದು ನೀವು. ತೋರ್ಸಪ್ಪ ಒಂದು ರೌಂಡ್ ಹಂಗೆ ಮೇಲೆ ಹಂಗೆ ತೋರಿಸು ನೋಡಿ, ಇಲ್ಲಿ ಇಲ್ಲಿ ನೋಡಿ, ಹುಣಸೆ ಮರ ಇದು, ಆಯಿತಾ? ಸೊ ನಾನು ಯಾಕೆ ಇದನ್ನು ಇದು ಮಾಡ್ತಾ ಇದ್ದೀನಿ ಅಂದರೆ, ಸೊ ಬನ್ನಿ ಸ್ನೇಹಿತರೆ, ಇಲ್ಲಿ ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಬಿಟ್ಟೋಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಈ ವ್ಯಕ್ತಿಯ ಪರಿಸ್ಥಿತಿ ಇದೆಯಲ್ಲ ನೋಡಿ.
ಹಾಂ
ಈ ನಿರ್ಜನ ಪ್ರದೇಶ, ಈ ಕಾಡಲ್ಲಿ ಕರ್ಕೊಂಬಂದು ಈ ತಾತನ್ನ ಬಿಟ್ಟೋಗಿದಾರಂತೆ. ಯಾರು ಏನು ಅಂತ ನನಗೂ ಗೊತ್ತಿಲ್ಲ, ಬಾಯಲ್ಲೇ ಕೇಳ್ತೀನಿ. ನನಗೊಬ್ಬರು ಮಾಹಿತಿ ಕೊಟ್ಟರು, ಈ ಥರ ಯಾರನ್ನೋ ತಂದು ಬಿಟ್ಬಿಟ್ಟು ಹೋಗಿದ್ದಾರೆ, ದಯವಿಟ್ಟು ನೋಡಿ ಅಂತ. ನಮ್ಮ ಆಶ್ರಮದಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಈ ಜಾಗ. ತಾತ, ಯಾವ ಊರು ನಿಮ್ಮದು?
ಹಾಂ ಹ್ಞೂ ಪೈರ್ನಳ್ಳಿ.
ಬೈರ್ನಳ್ಳಿ.
ಹಾಂ, ಅಂಚೆ ಅಂಚೆ ತೀರ್ಥನಹಳ್ಳಿ, ಬೈರ್ನಳ್ಳಿ,
ಯಾವ ಬೈರ್ನಳ್ಳಿ? ಹಾ, ಅಂಚೋತಿತ್ನಲ್ಲಿ ಬೈರ್ನಳ್ಳಿ ಎಲ್ಲಿ ಬರುತ್ತೆ?
ನಾಗಮಂಗಲ ಬೇಳೂರು ಸೆಂಟ್ರು.
ನಾಗಮಂಗಲ ಬೆಳ್ಳೂರು ಸೆಂಟ್ರಲ್ ಬರುತ್ತೆ ನಿಮ್ಮೂರು.
ಓ
ಎಷ್ಟು ಜನ ಮಕ್ಕಳು ನಿಮ್ಗೆ?
ಮೇನ್ ರೋಡ.
ಎಷ್ಟು ಜನ ಮಕ್ಕಳು?
ಇಬ್ಬರು.
ಇಬ್ಬರು ಮಕ್ಕಳಾ? ಮದುವೆ ಮಾಡಿದ್ದೀರಾ?
ಹೋ
ಇಲ್ಲಿಗೆ ಯಾಕೆ ಬಂದ್ರಿ?
ಹೋ ಅವ್ರ ಕಾರಲ್ಲಿ ಕರ್ಕೊಂಬಂದ್ಬಿಟ್ಟು
ಯಾರ ಕಾರಲ್ಲಿ ಕರ್ಕೊಂಬಂದಿದ್ದು?
ಅವರೇ ಮಕ್ಕಳೇ.
ಯಾರು? ನಿಮ್ ಮಕ್ಳ? ಎಷ್ಟ್ ಜನ ಬಂದಿದ್ರು?
ಇಬ್ಬರು.
ಇಬ್ರು ಮಕ್ಳು ಬಂದಿದ್ರಾ? ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು?
ಏನು ಅಂತ ಗೊತ್ತಾಗಿಲ್ಲ.
ಹಾ, ಎಲ್ಲಿಂದ ಕರ್ಕೊಂಬಂದ್ರು ನಿಮ್ಮನ್ನ?
ಅಲ್ಲ.
ಎಲ್ಲಿಂದ ಕರ್ಕೊಂಬಂದ್ರು ನಿಮ್ಮನ್ನ? ನಾಗಮಂಗಲದಿಂದ ಕರ್ಕೊಂಬಂದ್ರ? ಎಲ್ಲಿಗೆ ಹೋಗೋಣ ಅಂತ ಕರ್ಕೊಂಬಂದ್ರು?
ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಬಾ ಅಂದರು.
ಹಾ, ಆಸ್ಪತ್ರೆ ಕರ್ಕೊಂಡೋಗ್ತೀನಿ ಅಂತ ಅಂದ್ರ? ಹಾ ಸರಿ.
ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ಗ್ಲುಕೋಸ್ ಕೊಡ್ಸಿದ್ರು.
ಗ್ಲುಕೋಸ್ ಹಾಕ್ಸಿದ್ರು, ಸರಿ.
ಅಲ್ಲಿಂದ ಸೀದಾ
ಹಾ
ಕರ್ಕೊಬಂದು
ಹಾ
ಇಲ್ಲಿ ಬಿಟ್ಟುಬಿಟ್ಟು
ಹಾ.
ಬತ್ತೀವಿರು ಅಂದ್ಬಿಟ್ಟು.
ಅಲ್ಲ, ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ಯಾರವ್ರು ಇಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ?
ಬತ್ತೀವಿರು ಅಂದ್ಬಿಟ್ಟು
ಹಾ,
ಒಂದ ಮಾಡ್ತಾಯಿದ್ರು. ಕಾರ್ ತಗೊಂಡ್ಕೊಂಡು ಬತ್ತೀವಿ
ಬರ್ತೀವಿ ಅಂತ ಇಲ್ಲಿ ಬಿಟ್ಬಿಟ್ಟು ಹೊರಟೋದ್ರ?
ಹೊಂಟೋದ್ರು.
ಇಬ್ರು ಗಂಡ್ ಮಕ್ಳು. ನಿಮ್ ಮಕ್ಳೇನಾ ಅವರು?
ಓ ಓ
ನಿಜ ಹೇಳ್ಬೇಕು ನೀವು, ನಿಜ ನಿಮ್ ಮಕ್ಳೇನಾ?
ನಿಜ ಸ್ವಾಮಿ. ಹ್ಞೂ, ನಮಗೆ ಅಕ್ಕಪಕ್ಕ ನಮ್ಮ ಕಂಡೋರ್ ಮಕ್ಕಳು ನಮ್ಮ ಮಕ್ಕಳು ಅನ್ನೋಕ್ಕಾಗ್ತದ?
ಹಾ ಹ್ಮ್. ನೋಡಿ, ಅವ್ರು ಹೇಳ್ತಾವ್ರೆ ಕಂಡೋರ್ ಮಕ್ಕಳನ್ನ ನಮ್ಮ ಮಕ್ಳು ಅಂತ ಹೇಳಕ್ಕಾಗತ್ತಾ? ನಮ್ಮ ಮಕ್ಳೇ ನಾಗಮಂಗಲದಿಂದ ಕರ್ಕೊಂಡ್ ಬಂದು ಹುಷಾರಿಲ್ಲ ನಿನ್ನನ್ನು ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಬಂದು ಒಂದು ಗ್ಲುಕೋಸ್ ಬಾಟ್ಲ್ ಹಾಕ್ಸಿ ಇವಾಗ ಇಲ್ಲಿ ನಮ್ಮ ಆಶ್ರಮದಿಂದ ಹೆಚ್ಚು ಕಮ್ಮಿ 1-1.5 ಕಿಲೋಮೀಟರ್, 1 ಕಿಲೋಮೀಟರ್ ಆಗ್ಬೋದು ಅನ್ಕೋತೀನಿ ಇದು. ಸೊ ಅಷ್ಟು ದೂರದಲ್ಲಿ ಒಂದು ನಿರ್ಜನ ಪ್ರದೇಶದಲ್ಲಿ ಅವರನ್ನ ಇಳಿಸ್ಬಿಟ್ಟು ಬರ್ತೀನಿ ಅಂತ ಹೋದ್ರಂತೆ. ಯಜಮಾನ್ರೆ, ಯಾರು ಬರ್ತಾರೆ ಇಲ್ಲಿಗೆ ಇವಾಗ?
ಹಾಂ, ಯಾರು ಬರ್ತಾರೆ? ಪೂರ್ತಾನೆ ನೋಡ್ಕೋಬೇಕು
ಯಾರು ನೋಡ್ಕೋತಾರೆ ಭೂಮಿ ತಾಯಿ?
ನಮ್ಮನ್ನು.
ಹಾ
ಹೋಗೋದೇ ಎಲ್ಲ ಅಲ್ಲಿಗೆ.
ಹಾ,
ಇವ್ರು ಏನು ತಪ್ಪು ಮಾಡಿದ್ರು ಅಲ್ಲಿಗೆ ಹೋಗ್ಬೇಕು,
ಯಾರು ಏನೇ ತಪ್ಪು ಮಾಡಿದ್ರು ಅಲ್ಲಿಗೆ ಹೋಗ್ಬೇಕು. ನಿಮ್ ಮಕ್ಳು ಮಾಡಿರೋ ಸರಿನಾ ಇದು?
ಅಲ್ಲಿಗೆ ಹೋಗ್ಬೇಕು. ಸರಿ ಅಂತ ಹೇಳೋಕ್ಕಾಯ್ತದ?
ಹ್ಮ್.
ಅವರು ಅನುಭವಿಸ್ಬೇಕಲ್ಲ. ಇಲ್ಲಿ ನಮಗೆ ಮಾಡಿಬಿಟ್ರೆ ಅವ್ರಿಗೆ ದೇವ್ರು ಬಿಡ್ತಾನೆ ಭಗವಂತ.
ಎಷ್ಟು ವಯಸ್ಸು ಯಜಮಾನ್ರೆ?
75.
75. ಎಂಟಿ ಇದಾರ ನಿಮ್ಗೆ?
ಒಬ್ಬರವರು.
ಇಬ್ರು ಹೆಂಡ್ತಿನ ನಿಮ್ಗೆ?
ಹ್ಞೂ,
ಇದು ಇವರು ಮೊದಲನೇ ಹೆಂಡತಿ ಮಕ್ಳ, ಈ ಎರಡನೇ ಹೆಂಡತಿ ಮಕ್ಳ ನಿಮ್ಗೆ?
ಎರಡನೇ ಹೆಂಡತಿ ಮಗ ಒಬ್ಬ,
ಹಾ, ಮೊದಲನೇ ಹೆಂಡತಿ ಮಗ ಒಬ್ರ.
ಇನ್ನೊಂದು ದೊಡ್ಡ ಹೆಂಡತಿ ಮಗ ಒಬ್ಬ.
ಇಬ್ರು ಕರ್ಕ ಬಂದ್ಬಿಟ್ರಾ?
ಓ,
ನೀವ್ ಕೇಳಲಿಲ್ವ ಏನಕ್ಕೆ ಬಿಟ್ಟು ಹೋಗ್ತಿದ್ರ ಇಲ್ಲಿ ಅಂತ?
ಯಾವಾಗ ಹುಷಾರಿರ್ಲಿಲ್ಲ,
ಹಾ
ಬಂದೆ ಬಂದೆ ಇರೋ, ಬಂದೆ ಕರ್ಕೊ ಹೋಗ್ತೀವಿ, ಬಂದೆ ಅದೇನು ಮಾಡ್ತಾಯಿದ್ರು ಕೂತ್ಕೊಂಡಿರೋ ಬರ್ತೀವಿ ಅಂತ ಕೂಡ್ರಿಸ್ಬಿಟ್ಟು ಹೋದವರು.
ಹಾ ಹಾ. ಚಳಿ ಆಗ್ತಾ ಇಲ್ವಾ ನಿಮ್ಗೆ?
ಹಾಂ, ಆಯ್ತು, ಅದೇ ಏನು ಮಾಡೋದು?
ಚಳಿ ಆಗ್ತಾ ಇಲ್ವಾ? ಹ್ಮ್. ಅಲ್ಲ, ನಿಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಬರೋರು ಸ್ನೇಹಿತರೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು.
ಹಾಂ,
ಆಸ್ಪತ್ರೆಗೆ ಕರ್ಕೊಂಬರೋರು, ಆಸ್ಪತ್ರೆ ಮೆಡಿಸಿನ್ಸ್ ಕೊಡ್ಸೋರು ನೋಡ್ರಿ, ಇಲ್ಲಿ ಫುಲ್ ಬೆಟ್ಟೆ ಪ್ಯಾಕ್ ಮಾಡಿ ಇವ್ರನ್ನ ತಗೊಬಂದು, ಹಾ ನೋಡಿ ಮಾತ್ರೆನೂ ಕೊಡ್ಸೋರೆ ಅನ್ಸುತ್ತೆ.
ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ನನಗೆ ಇವ್ರು ಹೇಳ್ತಿರೋದು ಸತ್ಯನೇ ಆಗಿದ್ರೆ, ಇವ್ರು ಹೇಳ್ತಿರೋದು ನಿಜಾನೇ ಆಗಿದ್ರೆ, ಯಾವ ದೇವರು ಕೂಡ ಕ್ಷಮಿಸಕ್ಕಾಗದೇ ಇರೋಂಥ ಅಪರಾಧ ಇದು.
ವಯಸ್ಸು ಹಾಂ ಹಾಂ
ಇವ್ರು ಹೇಳ್ತಿರೋದು ನಿಜಾನೇ ಆಗಿದ್ರೆ.
ಅಪರಾಧ ಏನೋ ದೊಡ್ಡ ಅಪರಾಧ ಅದು.
ಅಲ್ಲ, ನಾನು ಕೇಳ್ತಿದ್ದೀನಿ, ಯಾಕಂದ್ರೆ ನಾನು ನಿಮ್ಮ ಮಕ್ಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ಸ್ನೇಹ ಅಣ್ಣ, ಯಾಕೆ ಗೊತ್ತಾ, ನಾನು ಆಗ್ಲೇ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ಟಿದ್ದೀನಿ. ನನಗೆ ಭಾಳ ಬೇಜಾರಾಯಿತು ನಿಮ್ಮನ್ನು ಕರ್ಕೊಂಬಂದು ಈ ಥರ. ನಾನು ಒಂದೇ ಒಂದು ಮಾತು ಹೇಳಲ್ಲ, ಈ ರೀತಿ ರಸ್ತೆಯಲ್ಲಿ ತಗೊಬಂದು ಯಾವುದೋ ನಿರ್ಜನ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳು ತಿನ್ಕೊಂಡೋಗ್ಲಿ ಅಂತ ಬಿಡೋದ್ರ ಬದಲು ತಿನ್ನೋ ಊಟಕ್ಕೊಂದಿಷ್ಟು ವಿಷ ಹಾಕಿ ಕೊಟ್ಬಿಟ್ಟಿದ್ರು ನಿಮಗೆ ಪುಣ್ಯ ಬರ್ತದೆ.
ನೆಮ್ಮದಿ ಆಗೋದು, ನೆಮ್ಮದಿ ಆಗ್ಬಿಡೋದು.
ಕರೆಕ್ಟ್ ಅಲ್ವಾ ಯಜಮಾನ್ರೆ? ಅದು ಕರೆಕ್ಟಾ ನಾನು ಹೇಳ್ತಿರೋದು?
ಬೇರೆ ಬೇರೆ ಪ್ರಾಣಿಗಳಿಗಾದರೂ ಜಾಗ ಸಿಕ್ಕೋದು, ಹಿಂದೆ ಬರೋ ಪ್ರಾಣಿಗಳಿಗೆ.
ಅಲ್ಲ, ನೀವು ಈ ತರ ಬಂದು ಯಾವ್ದೋ ಪ್ರಾಣಿ ನಿಮ್ಮನ್ನು ಬಂದು ತಿನ್ನೋ ಬದಲು ಆ ಕನಿಷ್ಠ ಪಕ್ಷ ಆ ಪಾಪ ಕಟ್ಕೊಳ್ಳೋ ಬದಲು ವಿಷ ಹಾಕಿ ಕೊಟ್ಬಿಡ್ಬೋದಲ್ಲ, ಅದಕ್ಕಿಂತ ಇನ್ನೇನಿದೆ?
ಹಾಂ
ಈ ತರ ಯಾಕೆ ಸಾಯಿಸ್ಬೇಕು ನರಳಿ ನರಳಿ?
ಹಾಂ
ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನೀವೇನಾದ್ರೂ ಇವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಟಿರೋದೇ ಸತ್ಯ ಆಗಿದ್ರೆ, ದೇವರಣೆ ಹೇಳ್ತೀನಲ್ಲ, ನೀವು ನಾಗಮಂಗಲದಲ್ಲಿ ಯಾವ ಊರಲ್ಲಾರ ಇರಿ, ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಶೇರ್ ಮಾಡಿ. ನಾನು ಓಪನ್ ಆಗಿ ಹೇಳ್ತೀನಿ, ಈ ಜಗತ್ತಲ್ಲಿ 7 ಮಿಂಡ್ರಿ ನನ್ನ ಮಕ್ಳಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಿರ್ತಾರೆ. ಬಟ್ ಆದ್ರೆ ನಿಜವಾಗ್ಲೂ ನೀವು ಈ ಕೆಲಸ ಏನಾದ್ರು ಮಾಡಿದ್ರೆ 8 ಮಿಂಡ್ರಿ ನನ್ನ ಮಕ್ಳು ಅಂತಾನೆ ನಾನು ಕರೆಯೋದು. ನೀವು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಕೊಳ್ಳಿ, ಕೇಸ್ ಹಾಕೊಳ್ಳಿ, ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಈ ತರ ಒಂದು ದುರ್ಸ್ಥಿತಿ, ಈ ತರ ಒಂದು ಕಷ್ಟ ಯಾವ ತಂದೆ ತಾಯಿಗೂ ಬರೋದೇ ಬೇಡ. ಯಾಕಂತ ಹೇಳಿದ್ರೆ ನೀವು ಹುಟ್ಟದಾಗಿಂದ ಸಾಯೋವರೆಗೂ ಅಥವಾ ನೀವು ಹುಟ್ಟದಾಗಿಂದ ದೊಡ್ಡವರಾಗೋವರೆಗೂ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅಂತ ಊಹೆ ಮಾಡ್ಕೊಳ್ಳಿ. ನೀವು ಭೂಮಿ ಮೇಲೆ ಬಂದಾಗ ಇಷ್ಟು ದಪ್ಪ ತಲೆ ಇರುತ್ತೆ, ನೀವು ದೊಡ್ಡವರಾಗ್ತಾ ಆಗ್ತಾ ಇಷ್ಟು ದಪ್ಪ ತಲೆ ಮಾಡೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ.
ಹಾಂ ಅದೆಷ್ಟು ಸಾವಿರನ ದುಡ್ಡು ಕೊಟ್ಬಿಟ್ಟು ಬಿಟ್ಟರೆ ಅಲ್ಲೇ ನೋಡ್ಕೋತಾರೆಲ್ಲ.
ಮೊದಲೇ ಪ್ಲಾನ್ ಮಾಡೋರೆ ಸ್ನೇಹಿತರೆ.
ಹಾಂ
ಇದು ಹೆಂಗಾಗಿದೆ ಅಂದ್ರೆ, ನನ್ನ ಪ್ರಕಾರ, ನನ್ನ ಅನಿಸಿಕೆ ಪ್ರಕಾರ, ನಮ್ಮ ಆಶ್ರಮದ ನಿಯರೇ ತಂದು ಬಿಟ್ಟಿದ್ದಾರೆ ಅಂದ್ರೆ, ಒಂದಂತೂ ಸತ್ಯ ಹೇಳ್ತೀನಿ, ತಂದೆ ತಾಯಿ ಮಕ್ಕಳು ತಂದು ಸೇರಿಸ್ತಾರೆ ಅಂದ್ರೆ ನಾವು ಸೇರ್ಸ್ಕೊಳ್ಳಂತ ಅವ್ರಿಗೆ ಗೊತ್ತಿದೆ.
ಹಾಂ
ಹಂಗಾಗಿ ಮೋಸ್ಟ್ಲಿ ಇವ್ರನ್ನ ತಂದು ಇಲ್ಲೆಲ್ಲಾರು ಬಿಟ್ಟೋದ್ರೆ ಅಕ್ಕಪಕ್ಕದವ್ರು ಯಾರಾದ್ರೂ ಇವ್ರಿಗೆ ಮಾಹಿತಿ ಕೊಡ್ತಾರೆ, ಅವಾಗ ಇವ್ರನ್ನ ಕರ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇವ್ರು ಕರ್ಕೊಂಡ್ಬಂದ್ ಬಿಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನಿಜವಾಗ್ಲೂ ಇದು ಒಳ್ಳೆ ಲಕ್ಷಣ ಅಲ್ಲ. ನಿಜವಾಗ್ಲೂ ಬಹಳ ಬಹಳ ಬೇಜಾರಾಗುತ್ತೆ. ನನಗಂತೂ ತುಂಬಾ ನೋವಾಗಿದೆ ಈ ಚಳಿ. ನಿಜವಾಗ್ಲೂ ನೀವು ನೋಡ್ಬಿಟ್ರೆ ನೋಡ್ರಿ, ಇಲ್ಲೆಲ್ಲ ನೋಡ್ಕೊಳ್ಳಿ. ನಾನು ಇನ್ನೇನು ಹೇಳೋಣ, ಇದಕ್ಕಿಂತ ಹೆಚ್ಚಾಗಿ ಇನ್ ಯಾವ ಥರ ವಿಡಿಯೋ ಮುಖಾಂತರ ನಿಮಗೆ ನಾನು ಮಾಹಿತಿ ತಿಳಿಸೋಣ?
ಹಾಂ
ನಾನು ಮಾತಾಡ್ತಿರೋದು ಸರಿನಾ ತಪ್ಪಾ ನನಗೆ ಗೊತ್ತಾಗ್ತಿಲ್ಲ. ನನಗೆ ಬರ್ತಾರ ಕೋಪಕ್ಕೆ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಅವ್ರನ್ನ ಸಿಗದಾಕಿದ್ರು ಪಾಪ ಬರಲ್ವೇನೋ ಅನ್ನೋಷ್ಟು ಬೇಜಾರಾಗ್ತಿದೆ ನನಗೆ.
ಓಹ್ ಸ್ವಾಮಿ.
ಅರ್ಥ ಆಯ್ತಾ? ವಯಸ್ಸಾಗಿರೋ ತಾತ ಎಷ್ಟು ದಿನ ಬದುಕಿರ್ತಾನ್ರಿ?
ಒಂದಿನ, ಒಂದು ತಿಂಗಳ, 2 ತಿಂಗಳ, 3 ತಿಂಗಳ, ವರ್ಷ ಅಷ್ಟೇ. ಹೋಗೋದು 4 ದಿನ. ಕೊನೆಗಾಲದಲ್ಲಿ ನೀವು ಒಂದು ತುತ್ತು ಅನ್ನ ಹಾಕದೆ ನೀರು ಕುಡ್ದೇ ಇದ್ರೆ ಇನ್ನೆಂಥ ಜನ್ಮ ಮಕ್ಕಳದು. ಅದಕ್ಕೆ ಅವರು ಏನಾದರೂ ಪಾಪ ಮಾಡಿರ್ಲಿ ಗೊತ್ತಿಲ್ಲ, ನಾನು ಹೇಳೋದಿಷ್ಟೇ, ಅವ್ರು ಏನು ತಪ್ಪು ಮಾಡಿದಾರೋ ನಂಗೆ ಗೊತ್ತಿಲ್ಲ. ನಿಮ್ಗೆ ಜನ್ಮ ಕೊಟ್ಟಿದಾರಲ್ವಾ, ನೀವು ತಂದು ಕಾರಲ್ಲಿ ಬಿಟ್ಟು ಇಲ್ಲಿ ಬಂದು ಕಾರಲ್ಲಿ ಕರ್ಕೊಂಬಂದು ಇಲ್ಲಿ ಬಿಡ್ತೀರಾ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಯಾವ ದೇವರು ನಿಮ್ಗೆ ಕ್ಷಮಿಸಲ್ಲ. ಹೋಗೋಣ ಯಜಮಾನ್ರೆ ನಮ್ಮ ಆಶ್ರಮಕ್ಕೆ.
ಹ್ಞೂ
ಹಾ, ಇಲ್ಲಿ ಚಳಿಲ್ ಸಾಯೋ ಬದಲು, ಇಲ್ಲಿ ಕೇಳಿ, ಇಲ್ಲಿ ಚಳಿಲ್ ಸಾಯೋ ಬದಲು, ಪ್ರಾಣಿ ಪಕ್ಷಿಗೆ ಆಹಾರ ಆಗೋ ಬದಲು ನಮ್ಮ ಆಶ್ರಮದಲ್ಲಿ ಅದಕ್ಕಿಂತ ಕಡೆಯಾಗೇನಿರಲ್ಲ.
ಮಾಡ್ಕೊಳ್ಳೋದು. ಹಾಂ,
ಮೈ ತುಂಬ ಬಟ್ಟೆ ಇರ್ತದೆ, ಹೊಟ್ಟೆ ತುಂಬ ಊಟ ಇರ್ತದೆ.
ನನಗೂ ಬಟ್ಟೆ ಬರೋದು,
ಓ ಎಂತ ದುರ್ವಿಧಿ ಮಾಡಿದುಣ್ಣ ಮಾರಾಯ.
ಬಟ್ಟೆ
ಪೇಸ್ಟು ಬ್ರಷ್ ಆರ ಕೊಡ್ಸಿದಿರಲ್ಲಪ್ಪ, ಪುಣ್ಯ ಬರ್ಲಿ ಕಣಯ್ಯ. ಒಂದು ಜ್ಯೂಸ್ ಬಾಟ್ಲಿ ಬೇರೆ ಇಟ್ಟಿದ್ದೀರಾ, ನಿಮಗೆ ಪುಣ್ಯ ಬರಲಿ. ಇದೊಂದು ಏನೋ ಪುಣ್ಯಕ್ಕೆ ಅದೇನು ಫ್ರೀಯಾಗಿ ತಂದ್ರೋ ಇಲ್ಲ ದುಡ್ಡು ಕೊಟ್ಟು ತಂದ್ರೋ ಗೊತ್ತಿಲ್ಲ.
ಎಲ್ಲ
ನಿಜ ಹೇಳಿ, ಕರ್ಕೊಂಬಂದಿದ್ ನಿಮ್ಮ ಮಕ್ಳೇನಾ?
ಅವರು ಕಣಪ್ಪ.
ಹಾ, ಯಾಕಂದ್ರೆ ನಿಮ್ಮ ಮಕ್ಳಿಗೆ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ಟಿದೀನಿ.
ನಾವು ಓ
ಬೆಳಿಗ್ಗೆ 11 ಗಂಟೆ ಟೈಮ್ ಎಷ್ಟಪ್ಪ ಕಲಾವಿದ ಇವಾಗ? ಕೊಡಪ್ಪ ಇಲ್ಲಿ ನೋಡಿ, ಬೆಳಿಗ್ಗೆ 11 ಗಂಟೆ ಕರ್ಕೊಂಬಂದು ಬಿಟ್ಟು ಹೋದ್ರಂತೆ. ಪಾಪ ಯಾರೋ ನೋಡಿದವ್ರು ಯಾರೋ ಅಂದ್ಬಿಟ್ಟು ಸುಮ್ಮನಾಗಿರ್ತಾರೆ. ಸ್ನೇಹಿತರೆ ನೋಡಿ, ಅವ್ರು ಹೇಳ್ದಾಗ ನಮಗೆ ಸಮಯ ತುಂಬ ಲೇಟ್ ಆಗಿತ್ತು.
ಸ್ಕೂಟ್ರ್ ತಗೊಂಡು
ರಾತ್ರಿ 11:30 ಆಗ್ತಾ ಇದೆ. ಇವ್ರನ್ನ ಬೆಳಿಗ್ಗೆ 11 ಗಂಟೆಲಿ ತಂದು ಈ ಜಾಗದಲ್ಲಿ ಕೂರ್ಸೋಗಿರೋದು, ಕೂರ್ಸೋಗಿಲ್ಲ, ಕಾರಿಂದ ಇಳಿಸೋಗಿರೋದು. ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಈ ವಿಡಿಯೋದಲ್ಲಿ ನೀವೇನು ಉತ್ತರ ಕೊಟ್ಕೊತೀರಾ ಕೊಟ್ಕೊಳ್ಳಿ. ಅದಕ್ಕೆ ಬಾ, ಆಗಲ್ಲ ಎದ್ದೇಳಕ್ಕೆ.
ಹೇಳ್ತೀನಿ ಬಿಡಿ ಬಿಡಿ
ಎದ್ದೇಳೆ ನೋಡೋಣ ಹೆಂಗೆ ಎದ್ದೇಳ್ತೀಯ.
ಬಿಡಿ ಸ್ವಾಮಿ.
ಹ್ಞೂ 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 ಇನ್ನೇನು ಒಂದು 15 ಸಾವಿರ ಹೋದ್ರೆ ಏಳು ಉಚ್ಚೆ ಬಾಚ್ಬೇಕಾಗುತ್ತಲ್ಲ ಅಂತ ಅವ್ರು ಬಂದು ಬಿಟ್ಟೋಗೋರು ಅಷ್ಟೇ. ಯಾವೂರು?
ಬೈರ್ನಳ್ಳಿ
ಬೈರ್ನಳ್ಳಿ, ಬೆಳ್ಳೂರು ಕ್ರಾಸ್ ಹತ್ರ ಇರ್ತಕ್ಕಂಥ ಬೈರ್ನಳ್ಳಿಯವರಂತ ಇವರು. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಿಜವಾಗ್ಲೂ ಇದನ್ನು ನನ್ನ ಕಣ್ಣಾರೆ ನೋಡೋಕ್ಕಾಗ್ತಾ ಇಲ್ಲ, ಭಾಳ ಬೇಜಾರಾಗುತ್ತೆ. ಬಟ್ ಆದರೆ ರಕ್ಷಣೆ ಅಂತೂ ನಾವು ಮಾಡಿದ್ದೀವಿ. ಇಷ್ಟ ಆದರೆ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಯಜಮಾನ್ರೆ, ನಿಮ್ಗೆ ಇಲ್ಲಿ ಬಿಟ್ಟೋದ್ರಲ್ಲ, ಅವ್ರಿಗೆ ಏನು ಹೇಳ್ತೀರಾ ನೀವು?
ಏನಿಲ್ಲ ಮಾಡಿದ್ದು ನಮ್ಮ ಮಾರಾಯ, ಅವ್ರಿಗದೇ ಹೇಳೋದಷ್ಟೇ.
ಹಾಂ ಹ್ಞೂ
ನಮ್ಮ ಕೈಲಿ ಏನು ಹೇಳಿ ಕಾಯ್ತದೆ.
ಆದ್ರೂ ಒಂದು ಮಾತಲ್ಲಿ ಹೇಳ್ಬೇಕು ಅಂದ್ರೆ ಏನಾದ್ರೂ ಹೇಳ್ಬೇಕು ಮನ್ಸಲ್ಲಿರೋದು ಅಂತಂದ್ರೆ.
ಇವನು ಯಾವಾಗ ಅಲ್ಲಿ ಮೇಲೆ ಸೈನ್ ಮಾಡಿಸ್ಕೊಂಡು ನನ್ನ ಹತ್ರ ಮೇಲ್ಗಡೆ ಮೋಲ್ಡ್ ಹಾಕಿಸ್ತೀನಿ, ಚಿಕ್ಕ ಮನೆಗೆ ಕೆಳಗಡೆದು ಒಂದು ಮನೆ ಬಾಡಿಗೆ ಕೊಟ್ಟಿದ್ದರು 5,000, ಇನ್ನೊಂದು 5,000.
ಹಾಂ ಹಾಂ ಓ, ಮನೆಗೆ ಮನೆಗೆ. ಹಾಂ ಹ್ಮ್ ಹ್ಮ್.
ಮನೇಲಿ ಇವು ಗಂಡ ಹೆಂಡತಿ ಸಿಗ.
ಓ, ಮೋಲ್ಡ್ ಹಾಕ್ಸ್ತೀನಿ ಅಂತ ನಿಮ್ಮ ಹತ್ರ ಸೈನ್ ಹಾಕ್ಸ್ಕೊಬಿಟ್ರಾ?
ಓ
ಮನೆ ಐತಾ ನಿಮ್ಮ ಹೆಸ್ರಲ್ಲಿ ಇತ್ತಾ?
ಓ ನನ್ನ ಹೆಂಡತಿ ನನ್ನ ಹೆಸರಲ್ಲಿತ್ತು.
ಹಾಂ
ನಮ್ಮ ಹೆಂಗಸರು ತೀರೋಗ್ಬಿಟ್ರು.
ಹಾಂ.
ಇವರು ಗಂಡ ಹೆಂಡರು ಬಂದು ಮನೇಲೇ ಇದ್ದರು.
ಹ್ಮ್.
ಸರಿ ಬಿಡಪ್ಪ ಅಂದ್ಬಿಟ್ಟು.
ಕ್ಲೀನಾಗಿ ನೋಡ್ಬಿಡ್ರಿ ನಿಮ್ಮ ಮಕ್ಕನ, ಒಂದ್ಸತಿ ತೋರಿಸ್ಬಿಡ್ತೀನಿ. ತೋರ್ಸಪ್ಪ. ಮೋಲ್ಡ್ ಹಾಕ್ಸ್ತೀನಿ ಅಂತ ಸೈನ್ ಕೂಡ ಹಾಕ್ಸ್ಕೊಂಡ್ರಂತೆ ಪಾಪ. ಹ್ಮ್. ತಾತ, ಹ್ಮ್, ಏನು ಮಾಡೋಕ್ಕಲ್ಲ ತಾತ.
ಹಾಂ, ಧರ್ಮ ಇದ್ರೆ ದೇವ್ರು ಕಾಪಾಡ್ತಾನೆ ಬಿಡಪ್ಪ.
ಧರ್ಮ ಏನೋ ಗೊತ್ತಿಲ್ಲ ನನಗೆ, ಧರ್ಮ ಕರ್ಮದ ಬಗ್ಗೆ ಗೊತ್ತಿಲ್ಲ. ಈಗ ನೀನು ಚೆನ್ನಾಗಿದ್ಯಾ ಅಷ್ಟು ಗೊತ್ತು.
ಏನೋ ಭಗವಂತನ
ಹ್ಮ್. ಇಲ್ಲಾಂದ್ರೆ ಇವತ್ತು ರಾತ್ರಿ ಇಲ್ಲಿ ಮನಗಿದ್ದಿದ್ರೆ ಬೆಳಕರಷ್ಟಲ್ಲಿ ಏನಾಗ್ತಿದ್ದೋ, ನಿನ್ನ ಕತೆ ಏನಾಗ್ತಿತ್ತೋ ದೇವ್ರಿಗೊಬ್ಬ ಗೊತ್ತು.
ಮಾಡು.
ಆ ಒಂದು ರಾತ್ರಿ ಆದರೂ ನೀನು ನಮ್ಮ ಹತ್ರ ಮಲಗ್ತಿಲ್ಲ ನಿಮ್ಮದೇಗಿ, ನಮ್ಗೆ ಅಷ್ಟು ಸಾಕು.
ಏನು
ಹತ್ತಪ್ಪ ಹಿಂದೆ ಕೂರ್ಸು ಮೇಲ್ಗಡೆ ಬಾ.
ಬೇಡ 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 ಬೇಡ.
ಆಗುತ್ತಾ?
ಹ್ಞೂ.
ಬರ್ತದೆ, ಇಲ್ಲೇ ಬಾ, ಆರಾಮ ಮಲ್ಕೋ, ಬೆಳಗ್ಗೆ ನೋಡೋಣ. ಇಲ್ಲಿ ಬಾ ಬಾ. ನೋಡು, ಅವಾಗ ಚಳಿಲಿದ್ದೆ, ಈಗ ಬೆಚ್ಚಗಿರೋ ಜಾಗ ಬಂದೆ. ಏನಂತೀಯ? ಹ್ಮ್. ತಿರ್ಗಿ. ಹ್ಮ್. ಹಿಂಗ್ ಮಲ್ಕತದ, ಹಿಂಗೆ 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 ಹಿಂಗ್ ಮಲ್ಕ.
ತಾತ, ನೆಮ್ಮದಿಯಾಗಿ ಮಲ್ಕೋ, ಸರಿನಾ? ಹ್ಮ್.